ಮಾಜಿ.
ಮಂಡ್ಯ ಒಕ್ಕಲಿಗರ ಸಂಘದ ವತಿಯಿಂದ ಗಣ್ಯರಿಗೆ ಅಭಿನಂದನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಂಡ್ಯದ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೆಂಗೇರಿ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ತಿಮ್ಮೇಗೌಡ ಗೌಡಯ್ಯನದೊಡ್ಡಿರವರು ವಹಿಸಿಕೊಂಡಿದ್ದರು. ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಸಚ್ಚಿದಾನಂದ, ಮಂಡ್ಯ ಜಿಲ್ಲೆ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಬೆಂಗಳೂರಿನ ಆದಿಚುಂಚನಗಿರಿ ಟ್ರಸ್ಟ್ನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಯುವಕರಿಗೆ ಆರ್ ಅಶೋಕ್ರವರಿಂದ ಹಾಸ್ಟೆಲ್ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಸಮುದಾಯದಲ್ಲಿ ಸಾಕಷ್ಟು ದಾನಿಗಳು ಇದ್ದಾರೆ. ಹಿಂದಿನ ನಮ್ಮ ಜನಾಂಗದ ನಾಯಕರು ಯಾಕೆ ಸಮುದಾಯ ಭವನ ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಮಂಡ್ಯಕ್ಕೆ ಹಾಸ್ಟೆಲ್ ಹಾಗೂ ಒಂದು ಭವನದ ಅವಶ್ಯಕತೆ ಇದೆ. ಅದು ಆದಷ್ಟು ಬೇಗ ನಿರ್ಮಾಣವಾಗಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಸ್ಥಳ ನಿಗದಿ ಮಾಡಿದರೆ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಭವನ ನಿರ್ಮಾಣ ಮಾಡುತ್ತೇವೆ. ಈ ಭವನಕ್ಕೆ ಒಕ್ಕಲಿಗರು ಮಾತ್ರ ಸಹಾಯ ಮಾಡೋದಲ್ಲ, ಎಲ್ಲರೂ ಸೇರಿ ಭವನ ನಿರ್ಮಾಣ ಮಾಡಬೇಕು. ಜಾಗ ಮಂಜೂರು ಮಾಡಿಕೊಟ್ಟರೆ ನಾನು ನಮ್ಮ ಸ್ನೇಹಿತರು ಸೇರಿ ಭವನ ನಿರ್ಮಾಣಕ್ಕೆ ಮುಂದಾಗ್ತೀವಿ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಬಿ ಜಯಪ್ರಕಾಶ್ ಗೌಡರವರನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿ, ಒಕ್ಕಲಿಗರ ಸಂಘದ ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ಆದಿಚುಂಚನಗಿರಿ ಬಿಜೆಪಿ ಮುಖಂಡ ಸಚ್ಚಿದಾನಂದ ಇಂಡುವಾಳು, ಜೆಡಿಎಸ್ ಮುಖಂಡ ಬಿಎಲ್ ಸುರೇಶ್, ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾದ ನಾರಾಯಣ, ಅರವಿಂದ್, ಸೌಭಾಗ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಬೆಳೆದಂಥವ್ರು ನಾವು. ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರೇ ನನಗೆ ಸಚ್ಚಿದಾನಂದ ಅಂತ ಹೆಸರಿಟ್ಟಿದ್ದು, ನಾಮಕರಣ ಮಾಡಿ. ನಮ್ಮ ಬಂದಿಗೌಡ ಲೇಔಟಲ್ಲಿ ಮನೆ ಉದ್ಘಾಟನೆಗೆ ಬಂದಾಗ ನನಗೆ ನಾಮಕರಣ ನೋಡ್ತಿದ್ದಾಗ ಸಚ್ಚಿದಾನಂದ ಅಂತ ಹೆಸರಿಟ್ಟಿದ್ದು ಪರಮ ಪೂಜ್ಯ ಗುರುಗಳು. ಸಾಕಷ್ಟು ಒಂದೇ ಸಮುದಾಯ ಅತಿ ಹೆಚ್ಚು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಸಮುದಾಯ ಭವನ ಇಲ್ಲ, ನಮ್ಮ ಒಕ್ಕಲಿಗರ ಜಾಗ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಬಹಳ ಹಿಂದೆ ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರು ಮತ್ತು ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವ್ರಿಗೂ ಗೊತ್ತು. ಸುಮಾರು ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ದಾನಿಗಳು ನನ್ನ ಕಾಂಟ್ಯಾಕ್ಟಲ್ಲಿ ಸುಮಾರು 1,000 ಜನ ಮಕ್ಕಳು ಇಲ್ಲಿಂದ ಮಂಡ್ಯ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಯಿಂದ ಬೆಂಗಳೂರಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡೋರು ಮತ್ತೆ ಕೆಲಸ ಮಾಡುವಂತ ಮಕ್ಕಳಿಗೆ ಉಚಿತವಾಗಿ ಆದಿಚುಂಚನಗಿರಿ ಮಠಕ್ಕೆ 1,000 ಹೆಣ್ಣುಮಕ್ಕಳು ವಾಸ ಮಾಡಲಿಕ್ಕೆ ಒಂದು ಭವ್ಯವಾದಂತ ಒಂದು ಕಟ್ಟಡವನ್ನ ಅಶೋಕ್ ಕೇಣಿ ಅವ್ರಿಗೆ ಹೇಳಿ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಮಾಡಿಸ್ಕೊಟ್ಟೆ. ಅದನ್ನ ಪರಮ ಪೂಜ್ಯ ಗುರುಗಳ ಜೊತೆ ಬಹಳ ನನಗೂ ಅವ್ರಿಗೂ 2-3 ಸಲ
ನಾನು ಕೂಡ ನಾಲ್ಕು ಜನನ ಗುರುತಿಸುವಂತಾಗಬೇಕು ಅಂತೇಳಿ ಅವರು ಕೂಡ ನಾಲ್ಕು ಜನನ ಗುರುತಿಸ್ತಾ ಹೋದ್ರೆ ನಮ್ಮ ಸಮುದಾಯದ ಮಕ್ಕಳುಗಳು ಮುಂದೆ ಒಳ್ಳೊಳ್ಳೆ ಪೊಸಿಷನಲ್ಲಿ ಹೋಗಿ ಬರುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ. ಹಾಗೆ ಎಲ್ಲ ಸಮುದಾಯದ ತಿಮ್ಮೇಗೌಡರು ಹೇಳ್ದಂಗೆ ನಾವೆಲ್ಲರೂ ಕೂಡ ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಕಾರ್ಯಕ್ರಮಗಳನ್ನ, ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವರು ಕೂಡ ಒಂದು ಸ್ಫೂರ್ತಿ ಮತ್ತು ನಾವೆಲ್ಲರೂ ಕೂಡ ಅವ್ರ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತಾ ನಾನು ಭಾಷಣವನ್ನ ಮಾಡೋದಕ್ಕೆ ಅಷ್ಟೊಂದು ಬರಲ್ಲ, ಒಂದೆರಡು ಮಾತನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಕಾರ್ಯಕ್ರಮ ವೇದಿಕೆಯ ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು.
ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಶಿಕ್ಷಣ, ಜನಪದ ರಂಗಭೂಮಿಯ ಚಟುವಟಿಕೆಗಳ ಪ್ರಸಾರದ ಕಾರ್ಯದಲ್ಲಿ ಅಪಾರವಾಗಿ ದುಡಿದಿದ್ದಾರೆ. ಜೊತೆಗೆ ಮಂಡ್ಯದ ಪ್ರತಿಷ್ಠಿತ ಸಾಂಸ್ಕೃತಿಕ ಸಂಘಟನೆಯಾದ ಕರ್ನಾಟಕ ಸಂಘದ ಕಾರ್ಯದರ್ಶಿಗಳಾಗಿ ಪ್ರಸ್ತುತ ಎರಡನೇ.
ಓಕೆ, ಎಲ್ಲ ಬಂದ್ರಾ?
ಆದರೆ ಸಾಂಸ್ಕೃತಿಕವಾಗಿ ನಾವು ಎಚ್ಚರವನ್ನು ಕಳ್ಕೊಂಡಿಲ್ಲ. ಒಬ್ಬ ಭೈರವಿ ಕೆಂಪೇಗೌಡ ನಮ್ಮಲ್ಲಿ ಹುಟ್ಟಿಲ್ಲ, ಒಬ್ಬ ಟಿ ಒಡೆಯ ನಮ್ಮಲ್ಲಿ ಹುಟ್ಟಿಲ್ಲ. ಯಾಕೆಂದ್ರೆ ನಾವು ಆ ಕ್ಷೇತ್ರದ ಕಡೆಗೆ ಮನಸ್ಸು ಮಾಡ್ತಾ ಇಲ್ಲ. ಆಗ ಮಾಡದೆ ಹೋದ್ರೆ ನಮ್ಮ ಸಮಾಜ ಬಹಳ ಬೇಗ ಕುಸಿದು ಹೋಗ್ಬಿಡ್ತದೆ. ಯಾಕೆ ನಮ್ಮ ಸಂಘಟನೆಗಳು ಬೇಗ ಬೇಗ ಕುಸಿದೋಗ್ತವೆ ಅಂತಂದ್ರೆ, ಯಾಕೆ ಕುಸಿದೋಗ್ತವೆ ಅಂತಂದ್ರೆ ಯೋಚನೆ ಮಾಡುವ ಶಕ್ತಿಯನ್ನು ಕಳ್ಕೊಂಡಿದ್ದೇವೆ ನಾವು. ಯೋಚನೆ ಮಾಡುವ ಶಕ್ತಿಯನ್ನು ನಮ್ಮಲ್ಲಿ ಬಿತ್ತಬೇಕು. ಬಿತ್ತಿದಾಗ ಯಾವ ಸಮಸ್ಯೆ ಉಂಟಾಗೋದಿಲ್ಲ. ಅದರಿಂದ ನಾನು ಹೇಳೋದು, ಅನೇಕ ಒಕ್ಕಲಿಗರ ಸಂಘಟನೆಯ ಮುಖಂಡರಿಗೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ, ಎಷ್ಟಾದರೂ ಸಂಘಟನೆ ಮಾಡ್ಕೊಳ್ಳಿಪ್ಪ, ಆದರೆ ಗುದ್ದಾಡೋದನ್ನು ಮಾತ್ರ ಬೇಡ. ಎಲ್ಲರ ಗುರಿ ಒಂದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಗುರಿ ಇರಬೇಕು ನಮಗೆ. ಆ ಸಾರ್ವತ್ರಿಕವಾದ ಗುರಿ ಬಂದಾಗ ನಾವೆಲ್ಲ ಒಟ್ಟಾಗಬೇಕು. ನಮ್ಮ ನಮ್ಮ ಐಡೆಂಟಿಫಿಕೇಶನ್ಗೋಸ್ಕರ ನಾವು ಏನೇನೋ ಸಂಘಟನೆಗಳನ್ನು ಮಾಡ್ಕೊಂಡಿರ್ತೇವೆ, ಆದರೆ ಅದನ್ನೇ ದೊಡ್ಡದು ಮಾಡಿಕೊಂಡು ಸಾರ್ವತ್ರಿಕ ಹಿತಾಸಕ್ತಿಯನ್ನು ನಾವು ಮರಿಬಾರ್ದು ಅಂತೇಳಿ. ಸ್ನೇಹಿತರೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಒಂದು ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ಕಾಲಕ್ಕೆ ಮಂಡ್ಯ ರಾಜಕೀಯವಾಗಿ ಬಹಳ ಪ್ರಬುದ್ಧವಾಗಿತ್ತು. ಮಂಡ್ಯ ರಾಜಕೀಯವಾಗಿ ಪ್ರಬುದ್ಧವಾಗಿತ್ತು. ಮಂಡ್ಯದ ರಾಜಕೀಯ ನಾಯಕರು ಏನು ಹೇಳ್ತಾರೋ ಆ ರೀತಿಯಲ್ಲಿ ಸರ್ಕಾರ ನಡೀತಾ ಇತ್ತು. ಈಗ ಆಗಿದೆಯೇನು? ಆ ಸ್ಥಾನಮಾನ ಹೊರಟೋಗಿದೆ. ಇವತ್ತು ಯಾರು ನಮ್ಮನ್ನು ಕೇಳೋರಿಲ್ಲ. ಅಭಿವೃದ್ಧಿ ಅಂತೂ ತುಂಬ ಶೂನ್ಯವಾಗಿರ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೇವೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು, ನಾನು ಯಾವುದೇ ಪಕ್ಷಕ್ಕೆ ಸೇರಿದವನಲ್ಲ. ಆದರೆ ಇವತ್ತು ನಮ್ಮ ಅಸ್ಮಿತೆಯ ಪ್ರಶ್ನೆ ಆಗಿರ್ತಕ್ಕಂಥ ಶಿವಪುರದ ಧ್ವಜ ಸತ್ಯಾಗ್ರಹದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಯಾರು ಮಾತಾಡ್ತಾ ಇದ್ದೀವಿ? ಬರೀ ಸಮುದಾಯ ಭವನಗಳನ್ನು ಕಟ್ಟೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸಮುದಾಯ ಭವನಗಳನ್ನು ಕಟ್ಟಿದ್ರೆ ಸಾಧ್ಯ ಆಗೋದಿಲ್ಲ, ಮದುವೆ ಮಾಡಿ ಕಟ್ಟಿದ್ರೆ ಸಾಧ್ಯ ಆಗೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಜನರ, ನಮ್ಮ ವಿದ್ಯಾರ್ಥಿಗಳ, ನಮ್ಮ ಯುವಕರ ಪ್ರತಿಭೆಗಳನ್ನು ಅರಳಿಸೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ರಂಗಮಂದಿರಗಳು ಬೇಕು ನಮಗೆ. ನೋಡಿ, ನಮ್ಮ ಅಸ್ಮಿತೆಯ ಪ್ರಶ್ನೆ ಆಗಿರ್ತಕ್ಕಂಥ ಶಿವಪುರದ ಸತ್ಯಾಗ್ರಹದ ಬಗ್ಗೆ.
ಮಂದಿರವನ್ನು ಮಾಡ್ತಾ ಇದ್ದಾರೆ. ಆ ರಂಗಮಂದಿರ ಮಾಡಿದಾಗ ಬಹುಶಃ ಅನೇಕ ನಾಟಕ ಪ್ರದರ್ಶನ ಇತ್ಯಾದಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಾಗ ಬಹುಶಃ ಆ ಭವನ ತುಂಬಿ ಜಯಪ್ರಕಾಶ್ ಗೌಡರಿಗೆ ತುಂಬ ಖುಷಿಯಾಗುವಂಥ ಕಾಲ ಬರಬಹುದು ಅಂತ ನಾನು ಆಶಿಸ್ತೇನೆ. ಇವತ್ತಿನ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದವರು ಒಳ್ಳೆ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಕಳೆದ 3 ವರ್ಷಗಳಿಂದ SSLC PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಂಥ ಮಕ್ಕಳನ್ನೆಲ್ಲ ಸನ್ಮಾನಿಸೋದು, ಪ್ರೋತ್ಸಾಹ ಕೊಡೋದು ಮತ್ತು ಹಿರಿಯ ನಾಗರಿಕರಿಗೆ ಸೇವೆ ಮಾಡೋದಂಥವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ 3 ವರ್ಷಗಳಿಂದ ನಮ್ಮ ಗಾಂಧಿ ಭವನದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಸಂತೋಷ. ಇವತ್ತು ಸಹ ಬಹಳ ಮಕ್ಕಳು, ನಮ್ಮ ಶಾಲೆ ಮಗು ಸಹ ಒಂದು ಬಂದಿದೆ. ನಮ್ಮ ಭಕ್ತನಾಥ ಸ್ವಾಮಿ ವಿದ್ಯಾಲಯ ಅಂತ ಹೇಳಿ ನಾನೇ ಸ್ಥಾಪನೆ ಮಾಡಿದಂಥ ಒಂದು ಶಾಲೆ ಬೇಳೂರು ಕ್ರಾಸ್ನಲ್ಲಿದೆ, ನಮ್ಮ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನಲ್ಲಿ. ಹೀಗಾಗಿ ಅನೇಕ ಮಕ್ಕಳು ಸರ್ಕಾರಿ ಶಾಲೆಗಳು ಮತ್ತು ಬೇರೆ ಬೇರೆ ಶಾಲೆಗಳಿಂದ ಬಂದಿದ್ದಾರೆ. ಇವರಿಗೆ ಪ್ರೋತ್ಸಾಹಕವಾಗಿ ಅವ್ರನ್ನ ಎನ್ಕರೇಜ್ ಮಾಡುವ ಒಂದು ಒಳ್ಳೆಯ ಒಂದು ಸದಾವಕಾಶ ನಮಗೂ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಬಡ ಮಕ್ಕಳು ಮತ್ತು ಏನು ಇವತ್ತು ನಮ್ಮ ವಿದ್ಯಾ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಆ ಬದಲಾವಣೆಯಲ್ಲೂ ನಮ್ಮ ಮಕ್ಕಳು ಬಹಳಷ್ಟು ಹೆಚ್ಚಿನ ಅಂಕಗಳನ್ನು ಗಳಿಸಿ ಇಂಥ ಒಂದು ಸಮಾವೇಶದಲ್ಲಿ ಬಂದು ಅವರು ಎಲ್ಲ ಜನರಿಂದ ಆಶೀರ್ವಾದ ಪಡೆಯುವ ಒಂದು ಅವಕಾಶ ತುಂಬ ಸಂತೋಷವಾದದ್ದು. ಇದನ್ನು ನಮ್ಮ ಕರ್ನಾಟಕ.
SSLC ಮತ್ತು PUCಯಲ್ಲಿ ಪ್ರತಿಭೆಯನ್ನು ತೋರಿದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವಂಥ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮಂಥ ಅನೇಕ ಸನ್ಯಾಸಿಗಳಿಗೆ, ಯುವಕರಿಗೆ, ಸಮಾಜಕ್ಕೆ ತ್ಯಾಗ ಮತ್ತು ಸೇವೆಯ ಮಹತ್ವವನ್ನು ಕೊಡಲಿಕ್ಕೆ ಒಂದು ಮಾಡೆಲ್ ಆಗಿರುವಂಥ ಪರಮಪೂಜ್ಯ ಶ್ರೀ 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 ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಈ ಒಂದು ಸಮಾರಂಭದಲ್ಲಿ ಈ ಜಿಲ್ಲೆಯಲ್ಲಿ ಬಹಳಷ್ಟು ವಿಷಯಗಳನ್ನ ಹೇಳಿದರು ನಮ್ಮ ಜವರೇಗೌಡರು, ಸತೀಶ್ ಜವರೇಗೌಡರು. ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಯಾವುದೇ ಡಾಕ್ಟರ್ ಆಗಲಿ ಅನ್ನೋ ಬಯಸಿರಲಿಲ್ಲ. ಅವರು ಒಬ್ಬ ಕನ್ನಡದ ಪ್ರಾಧ್ಯಾಪಕರಾಗಿ, ಹುಟ್ಟು ಹೋರಾಟಗಾರರಾಗಿ, ನೇರ ನಿಷ್ಠುರ ನಡೆಯ ವ್ಯಕ್ತಿಯಾಗಿ ಜಿಲ್ಲೆಗೊಂದು ಗೌರವವನ್ನು ತಂದುಕೊಟ್ಟಿದ್ದ ಒಂದು ಸಾರ್ಥಕತೆಗೆ ಅದನ್ನು ಗುರುತು ಮಾಡಿ ಮಂಡ್ಯ ವಿಶ್ವವಿದ್ಯಾಲಯ ಪ್ರಪ್ರಥಮ ಬಾರಿಗೆ ಅವರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಇಡೀ ಜಿಲ್ಲೆಗೆ ಗೌರವ ನೀಡಿದೆ. ಆ ದೃಷ್ಟಿಯಿಂದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರಿಗೆ ಇಲ್ಲಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಅವರಿಂದ ಇನ್ನಷ್ಟು ಕೆಲಸಗಳು, ಹೋರಾಟದ ಕೆಲಸಗಳಿರ್ಬಹುದು, ಸಂಘಟನೆ ಕೆಲಸಗಳಿರ್ಬಹುದು, ಸಾಹಿತ್ಯಾತ್ಮಕ ಕೆಲಸಗಳು ನಡೆಯುವಂತಹ ಅನೇಕ ಯುವ ಸಮುದಾಯ ಹುಟ್ಟುಕೊಳ್ಳಿ. ಇಲ್ಲಿ ಕೆಲವು ಮಕ್ಕಳೆಲ್ಲ ಇದ್ದಾರೆ. ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ನೋಡ್ತಾರೆ, ಈ ತಾತ ಏನು ಗಡ್ಡ ಬಿಟ್ಕೊಂಡು ಟವಲ್ ಹಾಕೊಂಡು ಕೂತಿದ್ದಾನೆ, ಏನು ಮಾಡಿದ್ದಾನೆ ಅಂತ ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಇಂಥವ್ರ ಇತಿಹಾಸವನ್ನು, ಇಂಥವ್ರ ಕಾರ್ಯಚಟುವಟಿಕೆಗಳನ್ನ ತಿಳ್ಕೊಬೇಕಾಗುತ್ತೆ ಮಕ್ಕಳ ನೀವೆಲ್ಲ, ಅವ್ರೇನೆಲ್ಲ ಮಾಡಿದ್ದಾರೆ ಜಿಲ್ಲೆಗೋಸ್ಕರ. ಹಾಗೆ ಒಬ್ಬ ಯುವಕ ಜಿಲ್ಲೆಯಲ್ಲಿ ನಾವೇನಾದ್ರು ಮಾಡಬೇಕು, ಸಮುದಾಯವನ್ನು ಕಟ್ಟಬೇಕು ಅಂತೇಳಿ 4 ವರ್ಷಗಳಿಂದ ನಮ್ಮ ತಿಮ್ಮೇಗೌಡರು ಅನೇಕ ನೋವುಗಳನ್ನ ಅನುಭವಿಸಿ ಸಂಘಟನೆ ಮಾಡ್ಲಿಕ್ಕೆ ಹೋಗಿ ಕೆಲವು ಕೈ ಸುಟ್ಕೊಂಡು, ಇಲ್ಲ ನಾನು ಕೈ ಬಿಡೋದಿಲ್ಲ, ಇದನ್ನ ಮಾಡಿಯೇ ತೀರ್ತೀನಿ ಅನ್ನೋ ಒಂದು ಹಂಬಲನ ಇಟ್ಕೊಂಡಿರುವಂಥ ಜಿಲ್ಲಾ ಒಕ್ಕಲಿಗರ ಸಂಘ ಮಂಡ್ಯದ ಅಧ್ಯಕ್ಷರಾದಂಥ ತಿಮ್ಮೇಗೌಡರು ಇಲ್ಲಿದ್ದಾರೆ. ಸಾಕಷ್ಟು ವಿಷಯಗಳಲ್ಲಿ ಅವ್ರ ಜೊತೆ ನಾವು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಮ್ಮ ಸತೀಶ್ ಜವರೇಗೌಡರು ಮಂಡ್ಯದ ಹೊಂಬೆಳಗು. ನಾನೆಲ್ಲ ಒಂದೊಂದ್ಸಲ ಹೇಳಿದ್ದೀನಿ, ನಮ್ಮ ಸತೀಶ್ ಜವರೇಗೌಡ ಒಂದಲ್ಲ ಒಂದು ದಿವಸ ಮಂಡ್ಯದ ಪ್ರತಿನಿಧಿಯಾಗಿ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಆಗೇ ಆಗ್ತಾನೆ.
ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಚಪ್ಪಾಳೆ ತಟ್ಟೋದ್ರಿಂದ ನಿಮ್ಮ ಆರೋಗ್ಯ ಇವಾಗೆಲ್ಲ ನೋಡ್ತಾ ಇದ್ದೀರಾ, ಪ್ರತಿದಿನ ಆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಹೃದಯಘಾತಗಳು ಜಾಸ್ತಿ ಆಗ್ತಾ ಇದೆ ಅಂತ. ಹೃದಯಘಾತದಿಂದ ನಿಮ್ಮನ್ನ ನೀವು ಕಾಪಾಡ್ಕೋಬೇಕು ಅಂದ್ರೆ ಪ್ರತಿನಿತ್ಯ ತಟ್ಟಿ ಚಪ್ಪಾಳೆ. ಚಪ್ಪಾಳೆ ತಟ್ಟೋದ್ರಿಂದ ದೇಹದಲ್ಲಿ ಇರುವಂತಹ ರಕ್ತ ಸಂಚಾರ ಸುಗಮವಾಗಿ ನಡೆಯುತ್ತೆ. ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಪ್ರತಿಭಾನ್ವಿತರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲ ಪ್ರತಿಭಾನ್ವಿತರಿಗೆ ಮತ್ತೊಮ್ಮೆ ಧನ್ಯವಾದಗಳು. ದಯಮಾಡಿ ಕೊನೆ ಭಾಗವಾಗಿ ಎಲ್ಲರಿಗೂ ಒಟ್ಟಿಗೆ ಧನ್ಯವಾದ ಹೇಳೋಣ. ಮೊದಲು ಮುಂದಿನ ಕನ್ಫ್ಯೂಸ್ ಮಾಡಬೇಡಿ. ದಯಮಾಡಿ ಮೊಬೈಲ್ ಯಾರಿಗಾದ್ರೂ ಸಿಕ್ಕಿದ್ರೆ ದಯಮಾಡಿ ತಂದ್ಕೊಡಿ. ನಿಮಗೆ ಮೊಬೈಲ್ ಉಪಯೋಗಕ್ಕೆ ಬರಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.